ಇವತ್ತು ಒಂದು ಪುಟ್ಟ ಕತೆ ಹೇಳ್ತೇನೆ ನೋಡಿ. ಒಂದು ಊರಲ್ಲಿ ಒಬ್ಬ ಬೇಟೆಗಾರ ಇದ್ದಂತೆ. ಆ ಬೇಟೆಗಾರ ಕಾಡಿಗೆ ಹೋಗಿ ಪಕ್ಷಿಗಳನ್ನು ಬೇಟೆ ಮಾಡೋದು ಅವನಿಗೆ ರೂಢಿ ಇತ್ತು. ಆ ಕಾಡಲ್ಲಿ ಒಂದು ಪಕ್ಷಿ ಇತ್ತಂತೆ. ಆ ಪಕ್ಷಿ ಸಾಮಾನ್ಯವಾದ ಪಕ್ಷಿ, ಏನಂತ ಸುಂದರವಾಗಿರಲಿಲ್ಲ. ಆದರೆ ಅದು ಹಿಕ್ಕೆ ಹಾಕುತ್ತಲ್ಲ, ಅದರಲ್ಲಿ ಜಾದು ಇತ್ತಂತೆ. ಆದರೆ ಹಿಕ್ಕೆ ಬಂಗಾರ ಅಂದರೆ ಚಿನ್ನದ ಗುಂಡುಗಳಂತೆ. ಒಮ್ಮೆ ಈ ಬೇಟೆಗಾರ ಕಾಡಲ್ಲಿ ಪ್ರಾಣಿಗಳನ್ನು ಬೇಟೆಯಾಡೋಣ ಅಂತ ಹೋಗ್ತಾ ಇದ್ದಾಗ ನೆಲದಲ್ಲಿ ಯಾವುದೋ ಒಂದೆರಡು ಚಿನ್ನದ ಗುಂಡುಗಳು ಬಿದ್ದಿರೋದು ನೋಡಿ ಅವನಿಗೆ ತುಂಬ ಆಶ್ಚರ್ಯ ಆಯ್ತಂತೆ. ಅಬ್ಬಾ, ಎಷ್ಟು ಶ್ರೀಮಂತನಾಗ್ಬಿಡ್ಬೋದು ಇಂಥ ಗುಂಡುಗಳು ಸಿಕ್ಕಿದ್ರೆ ಅಂತ ನೋಡಿ ಸುತ್ತಮುತ್ತ ಏನಿದೆ ಅಂತ ನೋಡ್ತಾ ಇದ್ದಂತೆ. ಮರದ ಮೇಲೆ ಈ ಪಕ್ಷಿ ಕೂತಿತ್ತಂತೆ. ಓ, ಇವತ್ತು ಪಕ್ಷಿ ಬೇಟೆಗೂ ಸಿಕ್ತು, ನೋಡೋಣ ಅಂದ್ಬಿಟ್ಟು ಅದಕ್ಕೆ ಗುರಿ ಇಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಂತೆ. ಪಕ್ಷಿ ನೋಡಿಬಿಟ್ಟು ಪಟ್ ಅಂತ ಹಾರ್ತಂತೆ. ಹಾರಿದಾಗ ಭಯಕ್ಕೆ ಒಂದು ಸ್ವಲ್ಪ ಇಕ್ಕೆ ಹಾಕಿದೆ. ಈಕೆ ಚಿನ್ನದ ಗುಂಡು ಬಂದು ಇವನ್ನ ಮುಂಭಾಗದಲ್ಲಿ ಬಿತ್ತಂತೆ. ಆ ಬಾ ಬಾ, ಎಂಥ ಪಕ್ಷಿ ಇದು, ಚಿನ್ನದ ಪಕ್ಷಿ, ದಿವಸ ಹಿಕ್ಕೆ ಹಾಕುತ್ತೆ, ಇಂಥ ಪಕ್ಷಿನ ನಾನು ಹಿಡಿದ್ಬಿಟ್ರೆ ತುಂಬ ಶ್ರೀಮಂತ ಆಗ್ಬೋದು ಅಂತ ಯೋಚನೆ ಮಾಡಿದಂತೆ. ಆ ಪಕ್ಷಿ ಯಾವ ಕಾಳುಗಳನ್ನು ಇಷ್ಟಪಡ್ಬೋದು, ಯಾವ ಹಣ್ಣುಗಳನ್ನು ಇಷ್ಟಪಡ್ಬೋದು ನೋಡಿಬಿಟ್ಟು ಒಂದು ನೆಲನ ಸಮತಟ್ಟು ಮಾಡಿ ಅಲ್ಲಿ ಎಲ್ಲ ಆಕರ್ಷಕವಾದ ರುಚಿಕರವಾದ ಕಾಳುಗಳನ್ನು ಹಣ್ಣುಗಳನ್ನು ಹಾಕದ್ನಂತೆ. ಬಲೆ ಹಾಕೋದಕ್ಕೆ ಸಿದ್ಧವಾದಂತೆ. ಪಕ್ಷಿ ನೋಡ್ತು, ನಾನು ಪೊದೆಗಳಲ್ಲಿ ಮರಗಳಲ್ಲಿ ಹಾರಿ ಇಲ್ಲಿ ಹುಡುಕಿ ಸಣ್ಣ ಪುಟ್ಟ ಆಯ್ಕೆ ಮಾಡ್ಕೊ ಬದಲು ಇಲ್ಲಿ ಆರಾಮಾಗಿ ಸಿಗುತ್ತಲ್ಲ, ಸುಲಭವಾಗಿ ಸಿಗುತ್ತಲ್ಲ ಅಂತ ಬಂದುಬಿಟ್ಟು ಹಣ್ಣುಗಳನ್ನು ಕಾಳುಗಳನ್ನು ತಿನ್ನೋಕ್ಕೆ ಶುರು ಆಯ್ತಂತೆ. ಬಲೆಯಲ್ಲಿ ಸಿಕ್ಕಾಕಂತಂತೆ. ಇವನ್ ಬೇಟೆಗಾರನಿಗೆ ಸಿಕ್ಬಿಡ್ತಲ್ಲ, ಭಾಳ ಖುಷಿಪಟ್ಟ. ಅದನ್ನು ತಂದು ಸಾಕಿ ದಿವಸ ಚಿನ್ನದ ಗುಂಡುಗಳನ್ನು ಪಡೆದು ಇಡೀ ವಿಶ್ವದಲ್ಲಿ ಊರಲ್ಲಿ ನಾನು ದೊಡ್ಡ ಶ್ರೀಮಂತ ಆಗ್ಬೋದು ಅಂತ ಯೋಚನೆ ಮಾಡೋದಂತೆ. ಯೋಚನೆ ಮಾಡ್ತಾ ಮಾಡ್ತಾ ಅವನಿಗೆ ಅನ್ನಿಸ್ತಂತೆ, ಏಕ್ದಮ್ ಶೀಘ್ರವಾಗಿ ನಾನು ಶ್ರೀಮಂತ ಆಗ್ಬಿಟ್ರೆ ಎಲ್ರಿಗೂ ಅನುಮಾನ ಬಂದ್ಬಿಡುತ್ತೆ, ನನ್ನೇನಾದರೂ ಕಳ್ತನ ಮಾಡ್ತಾವನೆ ಅಂತ ಅಂದ್ಕೊಂಡು ಬಂಧನ ಮಾಡಿಬಿಡ್ಬೋದು. ಅದ್ರ ಬದಲು ಒಂದು ಕೆಲಸ ಮಾಡೋಣ, ಈ ಪಕ್ಷಿನ ತಗೊಂಡೋಗಿ ನಮ್ಮೂರು ರಾಜರಿಗೆ ಬಳುವಳಿಯಾಗಿ ಕೊಟ್ಬಿಡೋಣ, ಕೊಡುಗೆಯಾಗಿ ಕೊಟ್ಬಿಡೋಣ. ಆವಾಗ ಅವರು ತುಂಬ ಇಷ್ಟಪಟ್ಟು ನಮಗೇನಾದರೂ ಬಹುಮಾನ ಕೊಡ್ತಾರೆ, ದೊಡ್ಡ ಬಹುಮಾನನೇ ಕೊಡ್ತಾರೆ. ಆವಾಗ ಊರು ಜನಕ್ಕೆಲ್ಲ ಗೊತ್ತಾಗುತ್ತೆ ನಾನು ಶ್ರೀಮಂತನಾಗಿ ಸುಖವಾಗಿ ನೆಮ್ಮದಿಯಾಗಿರ್ಬೋದು ಅಂತ ಯೋಚನೆ ಮಾಡಿದ್ದೆ. ತಕ್ಷಣ ಪಂಜರದಲ್ಲಿ ಈ ಪಕ್ಷಿನ ತಗೊಂಡೋಗಿ ರಾಜರ ಮುಂದೆ ನಿಂತ್ಕೊಂಡು, ಇದು ವಿಶೇಷವಾದ ಪಕ್ಷಿ ಮಹಾರಾಜರೇ, ಇದು ಚಿನ್ನದ ಗುಂಡನ್ನು ಹಿಕ್ಕೆ ಹಾಕುತ್ತೆ, ನೀವು ಶ್ರೀಮಂತರಾಗ್ಬೋದು, ತಗೊಳ್ಳಿ ಅಂತ ಕೊಟ್ಟನಂತೆ.
ರಾಜ ನೋಡ್ತಾನೆ, ತನ್ನ ಮಂತ್ರಿಮಂಡಲದ ಎಲ್ಲ ಮಂತ್ರಿಗಳನ್ನು ನೋಡ್ತಾನೆ. ಮಂತ್ರಿಗಳು ಹೇಳ್ತಾರೆ, ಇವನು ಯಾರೋ ಸುಮ್ಮನೆ ಬೊಗಳೇ ಬಿಡ್ತಾನೆ, ನಮ್ಮ ಸಮಯ ವೆಚ್ಚ ಮಾಡೋದಕ್ಕೆ ಬಂದವನೇ, ಉಪಯೋಗ ಇಲ್ಲ ಮಹಾರಾಜರೇ ಅಂತ. ಮಹಾರಾಜರನ್ನು ಅದೇ ಅಭಿಪ್ರಾಯ ಪಡೆದು ಆ ಪಂಜರದಿಂದ ಆ ಪಕ್ಷಿನ ಬಿಟ್ರಂತೆ, ಆಚೆಗೆ ಬಿಟ್ರಂತೆ. ಆ ಪಕ್ಷಿ ಏನು ಮಾಡ್ತು, ಭಯ, ಅರಮನೆ, ದೊಡ್ಡ ಅರಮನೆ, ಮಂತ್ರಿ ಸಚಿವರು, ಈ ಜನ ಎಲ್ಲ ನೋಡಿಬಿಟ್ಟು ಆ ಅರಮನೆಯ ಬಾಗಿಲ ಮೇಲೆ ಹೋಗಿ ಕೂತ್ಕೊಳ್ತಂತೆ. ಭಯ, ಆ ಭಯದಲ್ಲಿ ಇವ್ರು ಮಾತಾಡೋದೆಲ್ಲ ಕೇಳಿಸ್ತು. ಅದೇನು ಮಾಡ್ತು, ಆ ಭಯದ ಆಚಾರದಲ್ಲಿ ಆಕಾಶಕ್ಕೆ ಹಾರ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಾರ್ತಂತೆ. ಹಾರಿದಾಗ ಆ ಭಯಕ್ಕೆ ಒಂದೆರಡು ಹಿಕ್ಕೆಗಳು ಬಿದ್ದುವಂತೆ. ಬಂಗಾರದ ಗುಂಡುಗಳು ಅರಮನೆಯ ನೆಲಹಾಸದ ಮೇಲೆ ಬಿದ್ದಿದ್ದು ನೋಡಿ ರಾಜರಿಗೆ ಆಶ್ಚರ್ಯವೋ ಆಶ್ಚರ್ಯ, ಎಂಥ ತಪ್ಪು ಮಾಡಿಬಿಟ್ಟೆ, ಎಂಥ ತಪ್ಪು ಮಾಡಿಬಿಟ್ಟೆ ಅಂತ. ತಪ್ಪು ಮಾಡಿದ್ದನ್ನು ಪರಿಹಾರ ಮಾಡಿ ಈ ಪಕ್ಷಿನ ಹಿಡೀಲೇಬೇಕು ಅಂತ ಹೇಳಿ ಇಡೀ ಅವನ ರಾಜ್ಯದ ಎಲ್ಲ ಕಾಡುಗಳ ಅಕ್ಕ ಪಕ್ಕ ಎಲ್ಲ ಆಕರ್ಷಕವಾದ ಹಣ್ಣುಗಳನ್ನು ಕಾಳುಗಳನ್ನು ಹಾಕಿ ಬಲೆ ಹಾಕಿ ಹಿಡಿಯೋದಕ್ಕೆ ತನ್ನ ಸೈನಿಕರಿಗೆಲ್ಲ ಆದೇಶ ಕೊಟ್ಬಿಟ್ನಂತೆ. ಹೋದು. ಈ ಪಕ್ಷಿ ಯೋಚನೆ ಮಾಡ್ತು, ಅಲ್ಲ ನಾನು ಮೊದಲೇ ಒಂದು ತಪ್ಪು ಮಾಡಿದೆ, ಅವನು ಬೇಡ ಹಾಕಿದಾಗ ಯೋಚನೆ ಮಾಡಬೇಕಾಯಿತು, ಸುಲಭವಾಗಿ ಸಿಗುತ್ತೆ ಅಂತ ಆಸೆ ಪಟ್ಬಿಟ್ಟೆ, ಅದ್ರ ಬದಲು ಕಾಡು ಮೇಡಲ್ಲಿ ನಾನು ಓಡಾಡ್ಕೊಂಡು ನನಗೆ ಬೇಕಾದ ಆಹಾರ ತಗೊಂಡಿದ್ರೆ ನನ್ನ ಜೀವನ ಪಾವನ ಆಗದ, ಈಗ ನಾನು ತಿರ್ಗಾ ಅದೇ ತಪ್ಪನ್ನು ಮಾಡೋದು ಸರಿಯಲ್ಲ ಅಂದ್ಬಿಟ್ಟು ಆ ಇಡೀ ಊರಿನ ಕಾಡಿನ ಅಕ್ಕಪಕ್ಕ ಎಷ್ಟೆಲ್ಲ ಹಣ್ಣುಗಳನ್ನು ಕಾಳುಗಳನ್ನು ಸಮತಟ್ಟ ಭೂಮಿನಲ್ಲಿ ಹಾಕಿದ್ರು ಅದು ಹಾರ್ಕೊಂಡೋಗಿ ಕಾಡಲ್ಲಿ ಸಹಜವಾಗಿ ಎಲ್ಲಿ ಪೊದೆನಲ್ಲಿ ಮರಗಳಲ್ಲಿ ಸಣ್ಣ ಪುಟ್ಟ ಹಣ್ಣುಗಳು ಕಾಳುಗಳು ಸಿಗ್ತಾ ಇತ್ತು, ಅದನ್ನು ತಿಂದ್ಕೊಂಡು ಸುಖವಾಗಿ ತಂತೆ. ಸ್ನೇಹಿತರೆ, ಈ ಕಥೆಯಿಂದ ನಾವೇನು ಕಲಿಬೋದು? ತಪ್ಪು ಮಾಡೇ ಮಾಡ್ತೀವ? ಯಾರಾದರೂ ತಪ್ಪು ಮಾಡದೇ ಇರೋರು ಈ ಜಗತ್ತಲ್ಲಿದ್ದಾರಾ? ತಪ್ಪು ಮಾಡಿದವರು ಯಾರವರೇ, ತಪ್ಪೇ ಮಾಡಿದವರು ಎಲ್ಲವರೇ. ಯಾರು ಕೇಳಿದ್ದೀರಾ ಅಲ್ವಾ? ತಪ್ಪು ಸಾರ್ವತ್ರಿಕವಾದ್ದು, ಎಲ್ಲರೂ ಒಂದಲ್ಲ ಒಂದು ಕಾಲಕ್ಕೆ ಸಣ್ಣ ಪುಟ್ಟ ತಪ್ಪುಗಳೇ ಇರ್ಬೋದು, ದೊಡ್ಡ ತಪ್ಪು ಹೇಳಿರ್ಬೋದು, ತನ್ನ ಪಾಠ ಏನು ಅಸೈನ್ಮೆಂಟ್ ಕೊಟ್ಟಿಲ್ಲ ಅಂತ ಸುಳ್ಳು ಹೇಳಿರ್ಬೋದು, ತಪ್ಪು ಮಾಡಿರ್ಬೋದು, ಅಥವಾ ನಮ್ಮ ಸಂಬಂಧಗಳು ತಂದೆ ತಾಯಿಗಳ ಜೊತೆಗೆ ಸ್ನೇಹಿತರ ಜೊತೆಗೆ ಸಂಬಂಧಗಳು ಇಟ್ಕೊಳ್ಳೋದ್ರಲ್ಲಿ ತಪ್ಪು ಮಾಡಿರ್ಬೋದು, ಕಲಿಯೋದ್ರಲ್ಲಿ ತಪ್ಪು ಮಾಡಿರ್ಬೋದು, ಪರೀಕ್ಷೆನಲ್ಲಿ ತಪ್ಪು ಮಾಡಿರ್ಬೋದು. ಆದರೆ ಅದೇ ತಪ್ಪು ಮತ್ತೆ ಮಾಡೋದು ದೊಡ್ಡ ತಪ್ಪು. ಜೀವನದಲ್ಲಿ ಆಘಾತ ಆಗುತ್ತೆ. ತಪ್ಪು ಮಾಡೋದ್ರಿಂದ ಘಾಸಿ ಆಗುತ್ತೆ, ನಮ್ಮ ವ್ಯಕ್ತಿತ್ವ ಕುಂದುತ್ತೆ, ನಮ್ಮ ಬಗ್ಗೆ ಪ್ರೀತಿ ವಿಶ್ವಾಸವನ್ನು ಜನರು ಇಟ್ಕೊಳ್ಳೋದಿಲ್ಲ, ನಮಗೂ ನಮ್ಮ ಬಗ್ಗೆ ವಿಶ್ವಾಸ ಕಡಿಮೆ ಆಗುತ್ತೆ, ಕೀಳರಿಮೆ ಬರುತ್ತೆ. ಅದಕ್ಕೆ ತಪ್ಪನ್ನು ನಾವು ಆಕಸ್ಮಿಕವಾಗಿ ಯಾವುದೋ ಕಾರಣಕ್ಕೆ ಗೊತ್ತಿಲ್ಲದೆ ಮಾಡಿದ್ರೆ ಆ ಮಾಡಿದ ತಪ್ಪು ಅರಿವಾದ ತಕ್ಷಣ ದಯವಿಟ್ಟು ತಿಳ್ಕೋಬೇಕು, ಆ ತಪ್ಪನ್ನು ಮತ್ತೆ ಮಾಡೋಕ್ಕೋಗಬಾರ್ದು. ತಪ್ಪಿನಿಂದ ಪಾಠ ಕಲಿಬೇಕು. ನಾನು ಕಡಿಮೆ ಓದಿದ್ನ ಇದುವರೆಗೆ, ಇನ್ನು ಮೇಲೆ ಒಂದೆರಡು ಗಂಟೆ ಹೆಚ್ಚು ಓದಬೇಕು. ನಮ್ಮ ಅಪ್ಪ ಅಮ್ಮನಿಗೆ ತಪ್ಪು ಹೇಳೋದನ್ನ ಕ್ಷಮೆ ಕೇಳ್ಕೋಬೇಕು, ಇನ್ನು ಮೇಲೆ ತಪ್ಪಾಗ್ದಂಗೆ ನೋಡ್ಕೋಬೇಕು. ಗಾಂಧೀಜಿಯವರು ತಪ್ಪು ಮಾಡಿದ್ರು, ಬಿಡಿ ಸೇದೋದಕ್ಕೆ, ಸಿಗರೇಟ್ ಸೇದೋದಕ್ಕೆ, ಮಾಂಸ ತಿನ್ನೋದಕ್ಕೆ ಹೋಗಿದ್ರು. ಆದರೆ ಅದನ್ನು, ಆ ತಪ್ಪುಗಳನ್ನು ಮತ್ತೆ ಮಾಡದೇ ಇರೋದಕ್ಕೆ ಅವರು ಜಗದ್ವಿಖ್ಯಾತರಾದರು, ನಮ್ಮ ಇಡೀ ದೇಶದ ಬಾಪು ಆದರು. ಹಾಗೆ ಪ್ರತಿಯೊಬ್ಬರೂ ಬಹುಶಃ ಜೀವನದಲ್ಲಿ ಒಂದೆರಡು ತಪ್ಪುಗಳನ್ನು ಮಾಡಿರಲಿಕ್ಕೆ ಸಾಧ್ಯ. ಆದರೆ ಆ ತಪ್ಪುಗಳನ್ನು ಮತ್ತೆ ಮಾಡದೇ ಇರೋದಿದೆಯಲ್ಲ, ಅದೇ ದೊಡ್ಡದು. ಅದರಿಂದಲೇ ನಾವು ದೊಡ್ಡ ವ್ಯಕ್ತಿಗಳಾಗೋದು. ಸ್ನೇಹಿತರೆ, ದಯವಿಟ್ಟು ತಪ್ಪು ಏನಾದರೂ ಮಾಡಿದರೆ ಅದನ್ನು ಮೊದಲು ನೀವು ಅರ್ಥಕೊಳ್ಳಿ, ಹೌದು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಳ್ಳಿ. ಎರಡನೇದು, ತಪ್ಪಿಂದ ಆಗುವ ಪರಿಣಾಮಗಳೇನು, ದುಷ್ಪರಿಣಾಮಗಳೇನು, ವ್ಯಕ್ತಿತ್ವದ ಮೇಲೆ, ಬೇರೆಯವ್ರ ಮೇಲೆ, ನಮ್ಮ ಭವಿಷ್ಯದ ಮೇಲೆ ಅನ್ನೋದು ಒಮ್ಮೆ ಯೋಚನೆ ಮಾಡಿ. ಸಿಟ್ಟು ಬರ್ಬೋದು, ಸಿಟ್ಟು ಮಾಡ್ಕೊಳ್ಳೋದು ಒಂದು ತಪ್ಪೆ. ಸಿಟ್ಟಾದಾಗ ಸ್ವಲ್ಪ ತಾಳ್ಮೆ ವಹಿಸಿ ದೀರ್ಘವಾದ ಉಸಿರು ತಗೊಳ್ಳಿ. ಅದರಿಂದ ಆಗ ದುಷ್ಪರಿಣಾಮಗಳನ್ನು ಒಮ್ಮೆ ಗಮನಿಸಿ. ಹಾಗೆ ತಪ್ಪಿನಿಂದ ನಾವು ಪಾಠ ಕಲ್ತ್ಕೋಬೇಕು. ಉದಾಹರಣೆಗೆ ಥಾಮಸ್ ಆಲ್ವಾ ಎಡಿಸನ್ನು 2000 ಲೋಹಗಳನ್ನು ಪರೀಕ್ಷೆ ಮಾಡ್ದ, ಅದರಲ್ಲಿ ಸೋತ, ತಪ್ಪಾಯಿತು ಅಂತ ಅಂದ್ಕಂಡ. ಆದರೆ ಆ ತಪ್ಪಿನಿಂದ ಪಾಠ ಕಲಿತು ಕೆಲವೇ ತಿಂಗಳುಗಳಲ್ಲಿ ಬೆಳಕನ್ನು ಕೊಡ್ತಕ್ಕಂಥ ಲೋಹತಂತುವನ್ನು ಅವನು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಯಿತು. ಗಾಂಧೀಜಿಯವರು ಇಡೀ ಜಗತ್ತಿನ ನಾಯಕರಾದರು. ನಮ್ಮ ಜೀವನದಲ್ಲೂ ಅನೇಕ ಸಣ್ಣ ಪುಟ್ಟ ತಪ್ಪುಗಳಾದರೂ ಪರಿಹಾರ ಮಾಡಿ ಒಳ್ಳೆಯ ಸನ್ಮಾರ್ಗದಲ್ಲಿ ಹೋಗಿ ಆ ತಪ್ಪುಗಳು ಮತ್ತೆ ಅದೇ ತಪ್ಪುಗಳನ್ನು ಮಾಡದೆ, ಹೊಸ ತಪ್ಪು ಅಂದರೆ ತನ್ನ ಸಂಶೋಧನೆಯಲ್ಲಿ, ಬರವಣಿಗೆಯಲ್ಲಿ, ಪರೀಕ್ಷೆಯಲ್ಲಿ ಉತ್ತರ ಬರೆಯೋದ್ರಲ್ಲಿ ಆಕಸ್ಮಿಕವಾಗಿ ಹೊಸ ತಪ್ಪುಗಳಾಗ್ಬೋದು. ಆ ತಪ್ಪುಗಳನ್ನು ತಿದ್ದುಕೊಂಡು ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿ, ಶ್ರೇಷ್ಠ ವಿದ್ಯಾರ್ಥಿಯಾಗಿ, ಶ್ರೇಷ್ಠ ಉದ್ಯಮಿಯಾಗಿ ನಮ್ಮ ಜೀವನವನ್ನು ಪಾಲಿಸ್ಕೊಳ್ಳೋದಕ್ಕೆ, ಭವಿಷ್ಯವನ್ನು ಉತ್ತಮವಾಗಿ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ನಮಸ್ಕಾರ.